ಕರ್ನಾಟಕ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೋರುತ್ತಾ, ಈ ಹೊಸ ವರ್ಷ ನಿಮ್ಮಲ್ಲಿ ಹರ್ಷ, ಸಂತೋಷ, ನಿಮ್ಮ ಜೇಬಲ್ಲಿ ಕಾಸು, ನಿಮ್ಮ ಅಕೌಂಟಲ್ಲಿ ಕಾಸು, ನಿಮ್ಮ ಜೀವನದಲ್ಲಿ ನೆಮ್ಮದಿ, ಒಂದು ಉಜ್ವಲವಾದಂಥ ಭವಿಷ್ಯ, ಯಾರ ಮನೆಗೂ ಯಾರ ಬ ಯಾವ ಬಡವರ ಮನೆಗೂ ಕೂಡ ಬುಲ್ಡೋಸರ್ ನುಗ್ಗದಿರಲಿ, ಯಾವ ರೈತರನ್ನು ಸಹ ಬೀದಿಗೆ ತಂದು ನಿಲ್ಲಿಸುವಂಥ ವರ್ಷ ಇದಾಗದಿರಲಿ, ಯಾರನ್ನೋ ಕೊಂದು ನೊಂದವರು ಕೊಂದವರು ಯಾರು ಅಂತ ನ್ಯಾಯ ಕೇಳುವಂಥ ಪರಿಸ್ಥಿತಿ ಖಂಡಿತ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಬರ್ದೇ ಇರಲಿ. ಇವತ್ತಿನ ಯುವ ಜನತೆ ನಮಗೆ ಸರ್ಕಾರಿ ಕೆಲಸ ಕೊಡಿ ಅಂತೇಳಿ ಪ್ರೊಟೆಸ್ಟ್ ಮಾಡುವಂಥ ವರ್ಷ ಇದಾಗಬಾರದು ಅಂತ ನಿಮ್ಮೆಲ್ಲರಿಗೂ ಆಶೆಯನ್ನು ಮಾಡುತ್ತಾ, ಸ್ವತಂತ್ರ ಪತ್ರಿಕೋದ್ಯಮ ಸ್ವತಂತ್ರವಾಗಿ ಬದುಕಬೇಕಾದಂಥ ಈ ಒಂದು ಪರಿಸ್ಥಿತಿಯಲ್ಲಿ I think we are living and ಮತ್ತೊಮ್ಮೆ ಮಗದೊಮ್ಮೆ ಆ, ಈ ಒಂದು ಹೊಸ ವರ್ಷವನ್ನು ಆಚರಣೆ ಮಾಡುತ್ತಾ ನಮಗೆ ನಿಮಗೆ ಎಲ್ಲರಿಗೂ ಏಳು ಕೋಟಿ ಕನ್ನಡಿಗರಿಗೆ ಮತ್ತೊಮ್ಮೆ ಹೊಸ ವರ್ಷ ಶುಭಾಶಯ ಕೋರುತ್ತಾ, I think thanks a lot, love you all. ಕಣ ಕಣದಲ್ಲೂ ಕನ್ನಡ.